ನಮಸ್ಕಾರ. ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ. ಸರ್ಪದೋಷ ಮನುಷ್ಯನಲ್ಲಿ ಕಾಡ್ತಾ ಇರುತ್ತಲ್ಲ, ಅಂತಹ ಸರ್ಪದೋಷ ಬಂದಲ್ಲಿ ಇಂತಹ ದೋಷವನ್ನು ಹೇಗೆ ಬಗೆಹರಿಸ್ಕೊಳ್ಬಹುದು ಅಂತೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಾವು ಮೊದಲಿನಿಂದನೂ ಕೂಡ ಅಷ್ಟೇ ಇಂತಹ ದೋಷವಿದ್ದಂತಹ ವ್ಯಕ್ತಿಗೆ ಅರಿಶಿನ ಸಂಜೀವನಿಯನ್ನು ಕೊಡ್ತೀವಿ. ಇದು ಕೆಲವೊಂದು ಕ್ರಮಬದ್ಧವಾಗಿ ಮಾಡಿದಲ್ಲಿ ಸರ್ಪದೋಷ ಏನಾದರೂ ಇತ್ತು ಅಂದರೆ ನಿವಾರಣೆ ಆಗುತ್ತೆ. ಅದು ಕಾಲಕ್ರಮೇಣವಾಗಿ ಹೋಗ್ತಾ ಹೋಗ್ತಾ ನಾಗನು ಶಾಂತಿಯಾಗಿ ನಿಮ್ಮ ಜೀವನವನ್ನು ಸುಖಮಯವಾಗಿ ಇಡುವಂತೆ ಆ ದೇವ ಆಶೀರ್ವಾದವನ್ನು ಮಾಡ್ತಾರೆ. ಈ ಅರಿಶಿನ ಸಂಜೀವನಿಯನ್ನು ಮೊದಲು ಗಂಗಾ ಪೂಜೆಯನ್ನು ಮುಗಿಸಿ ಅರಿಶಿಣವನ್ನು ನಮ್ಮ ದೇಹಕ್ಕೆ ಲೇಪನವನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಕೆಲವೊಂದು ಕ್ರಮ ಇದೆ. ಅದೇ ಪ್ರಕಾರವಾಗಿ ಈ ಅರಿಶಿಣ ಸಂಜೀವನಿಯನ್ನು ಯಾರು ತೆಗೆದುಕೊಳ್ತೀರಲ್ಲ ಅವರಿಗೆ ನಾನು ಹೇಳ್ಕೊಡ್ತೀನಿ. ಅದೇ ಕ್ರಮವಾಗಿ ನೀವು ಗಂಗಾ ಪೂಜೆಯನ್ನು ಮಾಡಿಕೊಂಡಿದ್ದ ನಂತರ ಹುತ್ತದ ಹತ್ರ ಹೋಗ್ಬಿಟ್ಟು ಅಲ್ಲಿ ಉರುಳು ಸೇವೆಯನ್ನು ಮಾಡಬೇಕಾಗುತ್ತೆ. ಉರುಳು ಸೇವೆಯನ್ನು ಮಾಡಿ ಅದಾದ ನಂತರ ನೀವು ಆಶ್ಲೇಷ ಬಲಿ ಪೂಜೆ, ನಾಗ ಪ್ರತಿಷ್ಠೆ ಅಥವಾ ಸರ್ಪ ಸಂಸ್ಕಾರ ಇಂತಹ ಒಂದು ಪೂಜೆಯನ್ನು ಸಲ್ಲಿಸಿದಲ್ಲಿ ಅಲ್ಲಿ ನಾಗದೇವ ಶಾಂತಿ ಆಗ್ತಾ ಹೋಗ್ತಾರೆ. ಮತ್ತು ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ನೀವು ಮನೆಗಳಲ್ಲಿ ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳುವಂಥದ್ದು ಮತ್ತು ನಾಗನ ಆರಾಧನೆಯನ್ನು ಮಾಡುವಂಥದ್ದು, ಇಂತಹ ಒಂದು ಸಂದರ್ಭದಲ್ಲೂ ಕೂಡ ಅಷ್ಟೇ ಆ ಒಂದು ಹಬೆ ಏನಾದ್ರು ಜಾಸ್ತಿ ಇದ್ದಲ್ಲಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಮೂರನೇ ಪಾಯಿಂಟು, ನಿಮ್ಮ ವಂಶ ಪಾರಂಪರಿಕವಾಗಿ ನಡೆಸಿಕೊಂಡು ಬಂದಿರತಕ್ಕಂತಹ ಕೆಲವೊಂದು ನಾಗನ ಆರಾಧನೆ ಏನಾದ್ರೂ ಮಧ್ಯದಲ್ಲೇ ನಿಂತೋಗಿದ್ರೆ ಅದನ್ನು ಮುಂದುವರಿಸ್ಕೊಂಡು ಹೋಗಿ. ಕೆಲವೊಂದು ಕಾರಣಗಳಿಂದ ನೀವು ದೂರ ಆಗಿರ್ಬೋದು, ಆದರೆ ನಾಗನ ಆರಾಧನೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮ ಮರಿಮಕ್ಕಳು ಅಂತೇಳ್ಬಿಟ್ಟು ಯಾರಿರ್ತಾರಲ್ಲ ಅವರಿಗೆಲ್ಲ ಈ ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಅಕಸ್ಮಾತ್ ನಿಮಗೂ ಕೂಡ ಇಂತಹ ಒಂದು ದೋಷ ಬಂದಿದ್ರೂ ನೀವೇನೂ ಕೂಡ ಸಮಸ್ಯೆ, ಯಾವ ಹಾವಿಗೂ ಏನು ಸಮಸ್ಯೆ ಮಾಡದೇ ಇದ್ರೂ ಕೂಡ ಅಷ್ಟೇ ಈ ದೋಷ ಪಾರಂಪರಿಕವಾಗಿ ಅಕಸ್ಮಾತು ಕೆಲವು ಟೈಮಲ್ಲಿ ಬಂದೇ ಬರುತ್ತೆ. ಅಂದರೆ ಅಂತಹ ತಪ್ಪನ್ನು ನೀವು ಮಾಡಬಾರ್ದು. ಈಗ ನೀವು ಮಧ್ಯದಲ್ಲಿ ಏನಾದರೂ ನಾಗನ ಆರಾಧನೆ ಏನಾದರೂ ನಿಲ್ಲಿಸಿದ್ರೆ, ಈಗ ಕೂಳೆ ನಾಗರು ಮಾಡ್ತಾರೆ ಮತ್ತು ಚೌತಿ ನಾಗರು ಅಂತೇಳೆಲ್ಲ ಮಾಡ್ತಾರೆ, ಅಂತಹ ಒಂದು ಆರಾಧನೆಯನ್ನು ನಿಲ್ಲಿಸಿದ್ರೆ ಅಕಸ್ಮಾತು ನಾಗರಕಲ್ಲ ಪ್ರತಿಷ್ಠಾಪನೆ ಏನಾದರೂ ಮಾಡಿರ್ತೀರಾ, ಅದು ಮುಕ್ಕಾಗಿತ್ತು ಅಂದರೆ ಅಲ್ಲಿ ಒಂದು ಸೇವೆ ಸಲ್ಲಿಸ್ತಿಲ್ಲ ಅಂತ ಅಂದ್ರೂ ಕೂಡ ಅಷ್ಟೇ ನಿಮ್ಮ ಒಂದು ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದೇ ಇರೋದಿಲ್ಲ, ಮಕ್ಕಳಾಗೋದಿಲ್ಲ, ಮತ್ತು ಮದುವೆ ಆಗೋದಿಲ್ಲ, ಈ ಥರದ ಒಂದು ಸಮಸ್ಯೆ ಎಲ್ಲ ಉಂಟಾಗ್ತಾ ಹೋಗುತ್ತೆ. ಈ ಒಂದು ಸಮಸ್ಯೆ ಉಂಟಾಗ್ತಿದೆ ಅಂದರೆ ತಕ್ಷಣ ಯಾರಾದರೂ ಪುರೋಹಿತರ ಹತ್ರ ಕೇಳಿ ನೋಡಿ, ಏನಾದರೂ ದೋಷ ಇದೆಯಾ ಏನು ಎತ್ತ ಅಂತೇಳ್ಬಿಟ್ಟು ಕೇಳಿ ಅದಕ್ಕೆ ಪರಿಹಾರವನ್ನು ಮಾಡಿಸ್ಕೊಂಡಲ್ಲಿ ನಾಗನ ಒಂದು ಆಶೀರ್ವಾದಕ್ಕೆ ಗುರಿ ಆಗ್ತೀರಾ. ಎಲ್ಲಿ ಪರಿಹಾರವನ್ನು ಮಾಡಿಸ್ಕೊಂಡಾಗ ನಾಗಗಳು ಶಾಂತಿಯಾದಾಗ ಮಾತ್ರ. ಮತ್ತು ಹೀಗೆ ನಾಗನ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದರ ಒಂದು ಹಬೆ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸುಮಾರು ಆರು ಸರಿ ಆದ್ರೂ ಕೂಡ ಅಷ್ಟೇ ಈ ಅರಿಶಿಣ ಸಂಜೀವನಿಯನ್ನು ತೆಗೆದುಕೊಂಡು ದೇಹದ ಮೇಲೆ ಲೇಪನವನ್ನು ಮಾಡಿಕೊಂಡು, ಈಗ ಆರು ತಿಂಗ್ಳಿಗೊಂದ್ಸರಿನೋ ವರ್ಷಕ್ಕೊಂದ್ಸರಿನೋ ಇಲ್ಲ ಮಂತ್ಲಿ ಮಂತ್ಲಿ ಅಂದರೆ ನಿಮ್ಗೆ ಹೆಂಗೆ ಅನುಕೂಲ ಇದೆಯೋ ಅದೇ ಪ್ರಕಾರವಾಗಿ ನೀವು ಈ ಅರಿಶಿಣ ಸಂಜೀವಿನ ಹಚ್ಕೊಂಡಲ್ಲಿ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟು ಬರ್ತಾ ಹೋಗುತ್ತೆ.
ನಮಸ್ತೆ ಸರ್, ತಾವು ಸಾರಾ ಸರ್? ಸರ್, ಅದೇ ಬೆಳಿಗ್ಗೆ ವರ್ಷದ್ದು ಸ್ವಾತಂತ್ರ್ಯ ಬಗ್ಗೆ ಕಳಿಸಿದ್ರಲ್ಲ ಸರ್, ಒಂಚೂರು ಟೈಪ್ ಮಾಡಿಬಿಡಿ ಸರ್.
ಅಲ್ಲಿ ನಾಗದೇವರೂ ಕೂಡ ಶಾಂತಿ ಹಾಕ್ತಾರೆ, ಮತ್ತು ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆನೂ ಕೂಡ ಅಷ್ಟೇ ಕಾಲಕ್ರಮೇಣವಾಗಿ ಕ್ಲಿಯರ್ ಆಗ್ತಾ ಆಗ್ತಾ ಹೋಗುತ್ತೆ.
ಚಿತ್ರದುರ್ಗ ತಾಲೂಕು ಚಿತ್ರದುರ್ಗ ತಾಲೂಕು ಪಂಚಾಯತ್ ಸರ್. ಅದೇ ಯಾವುದು ಏನೋ ಅದನ್ನು ಇದಕ್ಕೆ ಏನಕ್ಕೆ ಕಳಿಸ್ಬೇಕಿತ್ತಲ್ಲ ಸರ್, ಅದಕ್ಕೆ ಒಂದು
ಈಗ ನೋಡಿ, ತಂದೆ ತಾಯಿ ಯಾರಿಗೋ ಒಂದು ತುಂಬ ಕಠಿಣವಾಗಿರ್ತಕ್ಕಂತಹ ಒಂದು ಸರ್ಪದೋಷ ಇದೆ ಅಂತ ತಿಳ್ಕೊಳ್ಳಿ. ಅವರಿಗೆ ಹುಟ್ಟುವಂತಹ ಮಗು ಹುಟ್ಟುತ್ತಾನೆ ಚರ್ಮ ರೋಗ ಬರೋ ಅಂಥದ್ದು, ಅಲರ್ಜಿ ಸಮಸ್ಯೆ ಬರೋ ಅಂಥದ್ದು, ಜೀರ್ಣಕ್ರಿಯೆಯ ಸಮಸ್ಯೆ ಬರೋ ಅಂಥದ್ದೆಲ್ಲ ಆಗುತ್ತೆ.
ಸಿ ಬಿ ಭಾರತಿ, ಗ್ರಾಮ ಸಂಘ, ಚಿತ್ರದುರ್ಗ ತಾಲೂಕು ಪಂಚಾಯತ್. ಅಲ್ಲ ಸರ್, ನಮಗೆ ಈಗ ಕಳಿಸಿದ್ರಲ್ಲ ಫಿಕ್ಸೇಷನ್ ಮಾಡಿ,
ಆದರೆ ಆ ಮಗು ಏನೂ ತಪ್ಪು ಮಾಡಿರಲ್ಲ.
ಸರ್, ಅದು ಕಾಪಿ ಮಿಸ್ ಆಗಿದೆ ಅಂತ ಅಂದರೆ ಸರ್, ಅದು ಪಾಪ ಕಳಿಸಿದ್ರಾ ಸರ್?
ನಿಮಗೆ ಇರ್ತಕ್ಕಂತಹ ಸಮಸ್ಯೆ ಆ ಹುಟ್ಟೋ ಮಗುವಿಗೆ ಆ ಒಂದು ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ.
ನಾವು ವಾಟ್ಸಪ್ ಮಾಡ್ತೀವಿ.
ಅಂದರೆ ಈಗ ನಾಗದೇವ ಹೇಳ್ತಾ ಇರುತ್ತೆ, ಇಲ್ಲಿ ನಾನು ಕೋಪಗೊಂಡಿದ್ದೀನಿ, ಶಾಂತಿ ಮಾಡಬೇಕು, ಇಲ್ಲ ಯಾವುದಾದ್ರೂ ಒಂದು ಆರಾಧನೆ ಏನೋ ನಿಂತಿರುತ್ತೆ, ಇಲ್ಲ ನಿಮ್ಮಿಂದ ಯಾವುದೋ ಒಂದು ಪೂಜೆಯನ್ನು ಸಲ್ಲಿಸ್ಕೋಬೇಕಾಗಿರುತ್ತೆ, ಅದು ಈ ಥರದ ಒಂದು ಸೂಚನೆಯ ಮುಖಾಂತರವಾಗಿ ತಿಳಿಸ್ತಾ ಇರುತ್ತೆ. ಚರ್ಮ ರೋಗ ಬರೋ ಅಂಥದ್ದು, ಮದುವೆ ಆಗದೆ ಇರೋ ಅಂಥದ್ದು, ಮತ್ತು ದಂಪತಿಗಳಿಗೆ ಮಕ್ಕಳಾಗದೇ ಇರೋವಂಥದ್ದು, ಮಕ್ಕಳಾದ್ರೂ ಕೂಡ ಇಂತಹ ಮಕ್ಕಳು ಹುಟ್ಟೋ ಅಂಥದ್ದು, ಈ ಥರದ ಸುಮಾರು ಸಮಸ್ಯೆಗಳನ್ನ ಅದು ಈ ರೂಪದಲ್ಲಿ ತೋರಿಸ್ತಾ ಇರುತ್ತೆ.
ಅವ್ರ ಎಷ್ಟು ಹೇಳಿದ್ರು, ಅದು ಅವರು ಸಂಜಯ್ ಸಂಜಯ್ ಇರ್ತಾರಲ್ಲ ಸರ್, ಸಂಜಯ್ಗೆ ಚೇಂಜ್ ಆಗಿ ಭರಮಸಾಗರ ಸಂಜಯ್ ಜೆರಾಕ್ಸಿಗೆ ಹೋಗಿದ್ದಾನೆ. ಇಲ್ಲಿ ಬೇರೆ ಮಹೇಶಪ್ಪ ಅಂತ ಇದ್ದಾರೆ.
ಈ ರೂಪದಲ್ಲಿ ತೋರಿಸಿದಾಗ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಅವರು ಎಲ್ಲ ಊಟಿ ನೋಡ್ತಾ ಇದ್ದಾರೆ, ಸುತ್ತಾ ಇದ್ದಾರೆ.
ಒಂದು ಮೊದಲನೇದಾಗಿ ಏನಪ್ಪ ಅಂದರೆ, ಅಕಸ್ಮಾತ್ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಬರ್ಬೋದು, ಅಥವಾ ಈ ಥರದ ದೋಷಗಳಿದ್ರೂ ಕೂಡ ಅಷ್ಟೇ.
ನಾನು ಕಾಲ್ ಮಾಡಿದ್ದು.
ಇಂತಹ ಸಮಸ್ಯೆಗಳು ಎದುರಾದಾಗ ನೀವು ಪುರೋಹಿತರ ಹತ್ರ ಹೋಗಿ ಕೇಳಿಕೊಂಡು ಏನು ಸಮಸ್ಯೆ ಆಗಿದೆ ಅಂತೇಳಿ ಅದಕ್ಕೆ ಪರಿಹಾರವನ್ನು ಮಾಡಿಸ್ಕೋಬೇಕಾಗುತ್ತೆ.
ಸರ್, ಅದು ಫಿಕ್ಸೇಷನ್ ಮಾಡಿ ಕಳಿಸಿದ್ರಲ್ಲ ಸರ್,
ಈ ಅರಿಶಿಣ ಸಂಜೀವಿನಿ ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾಗನು ಶಾಂತಿ ಆಗ್ತಾರೆ.
ಅದು ಅದು ಏನಕ್ಕೆ ಕಳಿಸ್ಬೇಕು ಅಂತ
ಮತ್ತು ಈ ಒಂದು ಲೇಪನವನ್ನು ಮಾಡ್ಕೊಳ್ಳೋದ್ರಿಂದ ನಾಗನ ಹಬೆ, ಶಾಪ, ದೋಷ ಕಾಲಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಜೀವನನೂ ಕೂಡ ಸುಖಮಯವಾಗಿರುತ್ತೆ. ನಮಸ್ಕಾರ.